ನನ್ನ ಹೆಸರು ಮಾಸ್ತಿಗೌಡ ಅಂತ, ಚನ್ನಪಟ್ಟಣ ಮೂಲ. ಈ ದಿವಸ ಚಂದ್ರು ಅವರು ಹೊಸ ಸಿನಿಮಾ ತೆಗಿಬೇಕು ಅಂತೇಳಿ ಸಿಂಹಾಸನ ಸಿನಿಮಾವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಆಶೀರ್ವಾದ ಮಾಡಲು ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸರ್, ಸಿನಿಮಾ ಮುನೇಶ್ವರ ಪ್ರೊಡಕ್ಷನ್ಸ್ ನನ್ನ ಬ್ಯಾನರ್ಲೇ ಮಾಡ್ತಾ ಇರೋದು. ಡೈರೆಕ್ಟ್ರು ಬಂದು ದಯಾನಂದ್ ಅಂತ. ಅವರು ಹೆಚ್ಚು ಕಮ್ಮಿ ನಾನು ಅವನು ಒಂದು 15 ವರ್ಷದ ಫ್ರೆಂಡು. ಸೊ ಈ ಕಾನ್ಸೆಪ್ಟ್ ಏನಂದರೆ, ಒಬ್ಬ ವಿಲೇಜಿಂದ ಬಂದು ರಾಜಕೀಯದಲ್ಲಿ ಹೆಂಗೆ ಬೆಳೀತಾನೆ ಅನ್ನೋದು ಕಾನ್ಸೆಪ್ಟ್, ಆಯಿತಾ? ಇಷ್ಟು ಮಾತ್ರ ನನಗೆ ಹೇಳಿದ್ದಾರೆ ಡೈರೆಕ್ಟ್ರು. ಬಟ್ ತುಂಬ ಹಳೆ ಸ್ನೇಹಿತರು. ಬಟ್ ಅವ್ನ ಕತೆ ಚೆನ್ನಾಗಿ ಮಾಡ್ತಾನೆ, ಒಳ್ಳೆ ಟ್ಯಾಲೆಂಟ್ ಇದೆ, ಅವ್ನ ಮೇಲೆ ನಂಬಿಕೆ ಇಟ್ಟು ಮಾಡ್ತಾಯಿದ್ದೀವಿ ಸರ್.
ಇದು ಫಸ್ಟ್ ಫಿಲಮಾ sir ನಿಮ್ಮದು?
Sir, first film ಅಂದರೆ ಆಗಿದೆ, ಬಟ್ ಅದೆಲ್ಲ ಅರ್ಧದಲ್ಲಿ ಆಗಿ ನಿಂತಿದೆ, ಅದಕ್ಕೋಸ್ಕರ.
ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀರಾ?
ಸರ್, ಇಲ್ಲಿ ಚನ್ನಪಟ್ಟಣ, ಬೆಂಗಳೂರು, ರಾಮನಗರ ಅಷ್ಟೇ, ಸುತ್ತಮುತ್ತ ಈ ಕಡೆ ನಮ್ಮ.
ಹೀರೋ ಹೀರೋಯಿನ್ ಬಗ್ಗೆ ಹೇಳಿ ಸರ್.
ಸರ್, ಹೀರೋ ನಾನೇ.
ಹೀರೋಯಿನ್?
ಹೀರೋಯಿನು ರೇಷ್ಮಾ ಅಂತ ಹುಡುಗಿ.
ಬೇರೆ ಯಾರು ಕಲಾವಿದರುಗಳು?
ಬೇರೆ ಕಲಾವಿದರು ಇನ್ನೂ ಎಲ್ಲ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ ಸರ್. ಸ್ವಲ್ಪ ಫೀಲ್ಡ್ ಅವರು ಹಾಕೋತೀವಿ, ಹೊಸಬ್ರು ಹಾಕೋತೀವಿ, ಎರಡು ಮಿಕ್ಸಿಂಗ್ ಮಾಡಿ.
ಯಾವಾಗ ಶೂಟಿಂಗ್ ಹೋಗ್ಲಿ?
ಶೂಟಿಂಗ್ ಸೋಮವಾರದಿಂದ ಕಂಟಿನ್ಯೂ ಸರ್.
ಬೇರೆ ಏನಾದರೂ ಹೇಳೋದಿದ್ರೆ ಹೇಳಿ ಸರ್ ಸಿನಿಮಾ ಬಗ್ಗೆ.
ಸಿನಿಮಾ ಬಗ್ಗೆ ಅಷ್ಟೇ ಸರ್.
ಸಿನಿಮಾ ಬಗ್ಗೆ ಸ್ವಲ್ಪ ಡೀಟೇಲ್ಸ್, ಯಾವ ಜಾನರು ಅದು ಇದೆಲ್ಲ ಸ್ವಲ್ಪ ಹೇಳಿ.
ಅದೇ banner Muneshwara productions,
ಹಾಂ,
Muneshwara production.
Muneshwara productions banner. So ಒಳ್ಳೆ ಕಂಟೆಂಟ್ ಇದೆ.
ಯಾವ ಜಾನರು ಸರ್ ಇದು ಸಿನಿಮಾ?
ಹಾಂ,
ಯಾವ ಜಾನರು?
ಯಾವ್ದು?
ಅಲ್ಲ, ಲವ್ ಸಬ್ಜೆಕ್ಟಾ, ಕ್ರೈಮಾ?
ಇಲ್ಲ ಇಲ್ಲ, ಇದು ರಾಜಕೀಯದ ಹೋಗುತ್ತೆ ಸರ್. ರಾಜಕೀಯ, ಲವ್ ಎರಡೂ ಇದೆ. Commercial cinema, mass.
Sir ನಮಸ್ತೆ, ನಾನು ದಯಾನಂದ ಸ್ವಾಮಿ ಅಂತ, ಈ ಸಿಂಹಾಸನ ಚಿತ್ರದ ನಿರ್ದೇಶಕ. ನಾನು ಹಲವಾರು ಇನ್ನೂ ಜೋರಾಗಬೇಕಾ ಸರ್? ನಮಸ್ತೆ, ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ, ಊರು ತಿಪಟೂರು. ಈ ಸಿಂಹಾಸನ ಚಿತ್ರದ ನಿರ್ದೇಶಕ. ನಾನು ತುಂಬ ಕಿರುತೆರೆಯಲ್ಲಿ, ಹಿರುತೆರೆಯಲ್ಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದೀನಿ, ಗೋಸಿ ಹೆಂಗೆ ಡೈಲಾಗ್ ರೈಟ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪೊಲಿಟಿಕಲ್ ಡ್ರಾಮಾ ತೊಗೊಂಡು ಮಾಡ್ತಾಯಿದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ರೀತಿ ಪೊಲಿಟಿಕಲ್ಲಿ ಬೆಳಿತಾನೆ ಅನ್ನೋದೊಂದು ಸ್ಟೋರಿ ಮಾಡ್ಕೊಂಡು ಇದು ಮಾಡ್ತೀವಿ sir.
ಯಾವ ಜಾನರ್ ಹೋಗುತ್ತೆ sir cinema?
Sir, political drama.
ಎಲ್ಲೆಲ್ಲಿ ಶೂಟಿಂಗ್ ಇದೆ sir?
Shooting Bengaluru, Mysuru, Channapatna sir.
ಚಂದ್ರು ಅವರಿದ್ದಾರೆ, ರೇಷ್ಮಾ ಅವರಿದ್ದಾರೆ, ಸಂಜಯ್ ಅಂತ ಸಣ್ಣಕ್ಕಿ ಅವ್ರು ಮಾಡ್ತಾಯಿದ್ದಾರೆ. ಇನ್ನೂ ಹಿರಿಯ ಕಲಾವಿದರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಯಾವಾಗ ಶೂಟಿಂಗ್ ಸ್ಟಾರ್ಟ್?
ಸರ್, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಲೊಕೇಶನ್ ಎಲ್ಲೆಲ್ಲಿದೆ?
ಸರ್, ಬೆಂಗಳೂರು, ಮೈಸೂರು, ಚನ್ನಪಟ್ಟಣ.
ಹಿರಿಯ ಕಲಾವಿದರು ಯಾರು ಇದ್ದಾರೆ?
ಸರ್, ಹಿರಿಯ ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತಾ ಇದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಸೆಕೆಂಡ್ನೇ ಮೂವಿ. ಸೊ ಸರ್ ಸ್ಕ್ರಿಪ್ಟ್ ಹೇಳಿದಾಗ ನಂಗೆ ತುಂಬ ಹ್ಯಾಪಿ ಆಯಿತು. ಸೊ ಇದು ನಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡು. ಸೊ ಹಿರಿಯನ್ ಎಲ್ಲ ಹೇಳಬೇಕಾದ್ರೆ ತುಂಬ ಹ್ಯಾಪಿ ಅನ್ನಿಸ್ತು ನನಗೆ. ಸೊ
ಹಿಂದೆ ಯಾವ ಸಿನಿಮಾ ಮಾಡಿದ್ದೀರಾ ಮೇಡಮ್?
ಹವರ್ಡ್ ಮೂವಿ ಒಂದು ಕಂಪ್ಲೀಟ್ ಆಗಿದೆ ಒಂದು.
ಇದು ಎಷ್ಟನೇ ಮೂವಿ ಇದು?
ಇದು ಎರಡನೇ ಮೂವಿ.
ಮೊದಲನೇ ಮೂವಿ ಯಾವುದು? ಮೊದಲನೇ ಮೂವಿ ಯಾವುದು?
ಅದು ಇನ್ನೂ ಎಡಿಟಿಂಗ್ ನಡೀತಾ ಇದೆ.
Movie name?
Title ಇನ್ನೂ ಇಟ್ಟಿಲ್ಲ, ಎಡಿಟಿಂಗ್ ಆದಮೇಲೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
Okay madam.